ಇಷ್ಟೊಂದೆಲ್ಲ ಚಿತ್ರಗಳನ್ನು ಮಾಡಿದ್ರೂ ಕೂಡ ಈ ಸ್ಟೇಜ್ ಫಿಯರ್ ಅನ್ನೋದು ಇದೆಯಲ್ಲ ಅದು ಇವತ್ತಿಗೂ ಇದೆ ಈಗಲೂ ಇದೆ ಆದರೆ ಈ ಇಬ್ಬರು ಮಕ್ಕಳು ಮಾತಾಡಿದ್ದು ನೋಡಿದಾಗ ಏನು ಅದ್ಭುತ ಅನಿಸುತ್ತೆ ಅದೇನು ಕಾಲದ ಮಹಿಮೇನೋ ಏನೋ ಎಷ್ಟು ತಯಾರಿ ಮಾಡಿಕೊಂಡು ಬರ್ತಾರೆ ಎಷ್ಟು ನಿರರ್ಗಳವಾಗಿ ಫ್ಲೂಯೆಂಟಾಗಿ ಮಾತಾಡ್ತಾರೆ ಕ್ಲಾರಿಟಿ ಇರುತ್ತೆ ಸೊ ಅವರಿಬ್ರಿಗೂ ಆಲ್ ದ ಬೆಸ್ಟ್ ಹೇಳ್ತೀನಿ ಒಳ್ಳೆಯದಾಗಲಿ ಇಬ್ರಿಗೂ ಆ್ಯಂಡ್ ನಿಮ್ಮೆಲ್ಲರಿಗೂ ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ನಿರ್ಮಾಪಕರಿಗೆ ಮಂಜಣ್ಣಂಗೆ ರಮೇಶ್ ಯಾದವ್ ಸರ್ಗೆ ದುನಿಯಾ ವಿಜಿ ಸರ್ಗೆ ಎಸ್ ನಾರಾಯಣ್ ಸರ್ಗೆ ಮೇಡಮ್ ಅವ್ರಿಗೆ ಆ್ಯಂಡ್ ಅಫ್ಕೋರ್ಸ್ ಬೃಂದ ಎಲ್ರಿಗೂ ಒಂದು ಸಾಧಕರೆಲ್ಲ ಒಂದು ಕಡೆ ಒಟ್ಟಿಗೆ ಸೇರಿದಾಗ ಏನಾಗುತ್ತಪ್ಪ ಅಂತಂದರೆ ಮಾರುತ ಆಗುತ್ತೆ ಎಸ್ ನಾರಾಯಣ್ ಸರ್ ಬಗ್ಗೆ ಹೇಳಬೇಕು ನಾನು ನನಗೆ ಮೊಟ್ಟ ಮೊದಲನೇ ಅವಕಾಶ ಅವರ ಜೊತೆಯಲ್ಲಿ ಸಿಕ್ಕಿದ್ದು ಈ ಚಿತ್ರದ ಮುಖಾಂತರ ನಾನು ಅವರ ನಾನು ಫೆದರ್ ಇನ್ ಕ್ಯಾಪ್ ಅಂತ ಹೇಳಿಕೊಳ್ಳೋ ಮಾನವ್ ಹಾಗೆ ಎಸ್ ನಾರಾಯಣ್ ಸರ್ ಅವರ ನಿರ್ದೇಶನದಲ್ಲಿ ನನಗೆ ಒಂದು ಪಾತ್ರ ಸಿಕ್ಕಿದ್ದ ಒಂದು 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 ಅದ್ಭುತವಾದ ವಿಚಾರ ಅಂತ ಅಂದ್ಕೋತೀನಿ ಯಾಕಂದರೆ ಲೆಜೆಂಡ್ರಿ ಅವರು ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟಿದ್ದಾರೆ ವಿಷ್ಣು ಸರ್ ಅವರ ಸಿನಿಮಾಗಳನ್ನ ಕೊಟ್ಟಿದ್ದಾರೆ ಅಣ್ಣ ಅವ್ರ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ್ದಾರೆ ಅಂಥವರ ನಿರ್ದೇಶನದಲ್ಲಿ ನಮಗೊಂದು ಅವಕಾಶ ಸಿಗೋದಿದೆಯಲ್ಲ ಅದೊಂದು ಅದ್ಭುತವಾದ ವಿಚಾರ ನನ್ನ ಮಟ್ಟಕ್ಕಂತೂ ಅದು ಅವಿಸ್ಮರಣೀಯ ಅವಿಸ್ಮರಣೀಯ ಆ್ಯಂಡ್ ಮಂಜಣ್ಣ ನನಗೆ ಯಾವಾಗಲೂ ಸರ್ಪ್ರೈಸಸ್ಸೇ ಕೊಟ್ಟಿರೋದು ಅವ್ರ ಜೊತೇಲಿ ನಾನು ಎರಡೇ ಚಿತ್ರ ಮಾಡಿರೋದು ಒಂದು ಶಿಕಾರಿ ಅಂತ ಕನ್ನಡ ಮತ್ತು ಮಲಯಾಳಂ ಮಮ್ಮೂಟಿ ಸರ್ ಜೊತೆಲಿ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ ನನಗೆ ಮಂಜಣ್ಣ ಅವರಿಂದ ಸೊ ಭಾಳ ಮೆಮೊರಬಲ್ ಚಿತ್ರಗಳು ಅದು ಮತ್ತು ಈ ಚಿತ್ರ ರಮೇಶ್ ಯಾದವ್ ಸರ್ ಆಲ್ವೇಸ್ ಸ್ಮೈಲಿಂಗ್ ನಿರ್ಮಾಪಕರು ಅವರು ನನಗೆ ಬಹಳ ವರ್ಷಗಳ ಹಿಂದೆ ಕೆಂಚ ಅಂತ ಒಂದು ಚಿತ್ರ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದರು ಅವರ ನಿರ್ಮಾಣದ ಚಿತ್ರ ಅದು ಆ್ಯಂಡ್ ನನ್ನ ಇನಿಷಿಯಲ್ ಡೇಸ್ ಅದು ಆ್ಯಸ್ ಅನ್ ಆ್ಯಕ್ಟರ್ ಬೆಳೀತಾ ಇರೋ ಹಂತದಲ್ಲಿ ಸಿಕ್ಕಂಥ ಒಂದು ಅದ್ಭುತವಾದ ಖಳನಾಯಕನ ಪಾತ್ರ ಅವರು ಮತ್ತೆ ಈ ಚಿತ್ರದಲ್ಲಿ ಒಂದು ಪಾತ್ರ ಕೊಟ್ಟಿದ್ದು ನನಗೆ ಭಾಳ ಖುಷಿಯಾಗುತ್ತೆ ಥ್ಯಾಂಕ್ ಯು ಸರ್ ಆ್ಯಂಡ್ ಅಫ್ಕೋರ್ಸ್ ದುನಿಯಾ ವಿಜಿ ಸರ್ ಯಾರು ಗೊತ್ತಿಲ್ಲ ಆ್ಯಂಡ್ ನಮಗೆ ಏನಂತಂದರೆ ನಾವು ಕಲಾವಿದರುಗಳು ಪಾತ್ರಗಳನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲವಾರು ವ್ಯಕ್ತಿಗಳನ್ನು ನಾವು ಆಗಾಗ ಸಂದಿಸಿದಾಗ ಸಿಗೋ ಒಂದು ಸುಖ ಇದೆಯಲ್ಲ ನಾವು ಪಾತ್ರಗಳು ಮಾಡ್ತಾ ಹೋಗ್ತೀವಿ ಅವರು ಮಾಡ್ತಿರ್ತಾರೆ ನಾವು ಮಾಡ್ತಿರ್ತೀವಿ ಬಟ್ ಒಂದಷ್ಟು ವಿಚಾರ ವಿನಿಮಯಗಳು ಒಂದಷ್ಟು ಏನೋ ಮೆಲುಕು ಹಾಕ್ತೀವಿ ನಾನಾ ವಿಚಾರಗಳ ಬಗ್ಗೆ ಮಾತಾಡ್ತೀವಿ ಒಂದಷ್ಟು ಶೇರಿಂಗ್ ಇರುತ್ತೆ ನಮಗೆ ಸುಖ ಸಿಗೋದು ಅಂಥ ಸಮಯದಲ್ಲೇ ಕಲಾವಿದರಾಗಿ ಸೊ ಅದು ನನಗೆ ಅವ್ರ ಜೊತೆಯಲ್ಲಿ ನಾವು ಭೀಮಾ ತೀರದಲ್ಲಿ ಚಿತ್ರ ಮಾಡಬೇಕಾದರೂ ಆಯಿತು ಲ್ಯಾಂಡ್ ಲಾರ್ಡ್ ಅಂತ ಅವರ ಇನ್ನೊಂದು ಚಿತ್ರ ಅತ್ತ ಏನು ಸದ್ಯದಲ್ಲೇ ತೆರೆ ಮೇಲೆ ಬರುತ್ತೆ ಆ್ಯಂಡ್ ರಾ ರಸ್ಟಿಕ್ ರಫ್ ಅಂತ ಏನಾದರೂ ಅದಕ್ಕೆ ಸಿಂಬಲ್ ಅಂತ ಏನಾದರೂ ಇದ್ದರೆ ಅದು ಒಂಟಿ ಸೊಲಗ ದುನಿಯಾ ವಿಜಿ ಅವರು ಆ್ಯಂಡ್ ಅಫ್ಕೋರ್ಸ್ ರಂಗಾಯಣ ರಘು ಇದ್ದರು ಆ್ಯಂಡ ಸಾಧು ಕೋಕಿಲಾ ಅವರಿದ್ದರು ಆ್ಯಂಡ್ ಸಾಕಷ್ಟು ಜನ ನಮಗೆ ಅದೇನೋ ರಂಗಭೂಮಿ ಹಿನ್ನೆಲೆಯಿಂದ ಬಂದದ್ದೋ ಏನೋ ಗೊತ್ತಿಲ್ಲ ಒಂದಷ್ಟು ಪಾತ್ರೆಗಳನ್ನ ಮಾಡೋದ್ರ ಜೊತೇಲಿ ಒಂದಷ್ಟು ನಾವು ಸೇ ಸೇರಿ ಕಾಲ ಕಳಿತೀವಲ್ಲ ಅದು ಬಹಳ ನೆನಪಿನಲ್ಲಿ ಉಳಿಯುವಂಥದ್ದು ಭಾಳ ಖುಷಿ ಕೊಡೋವಂಥದ್ದು ಸುಖ ಕೊಡೋ ಅಂಥದ್ದು ಆ್ಯಂಡ್ ನಾನು ಸರ್ ಶ್ರೇಯು ಹೇಳಿದಾಗ ವೇದಿಕೆ ಮೇಲೆ ಬಂದಾಗ ಒಂದಷ್ಟು ಮರ್ತೋಗ್ಬಿಡ್ತೀನಿ ಮಾತಾಡ್ಬೇಕಾರೆ ತಪ್ಪು ತಿಳಿಬೇಡಿ ಆ್ಯಂಡ್ ಈ ಚಿತ್ರದಲ್ಲಿ ಭಾಳ ವಿಶೇಷವಾದಂಥ ಒಂದು ಪಾತ್ರ ಮಂಜಣ್ಣನ ಬಗ್ಗೆ ಹೇಳಬೇಕು ಮಂಜಣ್ಣ ಯಾವಾಗಲೂ ಅಪ್ರೋಚ್ ಮಾಡೋದು ಯಾವಾಗ ಅಂತಂದರೆ ಅನು ಆ ಪ್ರಾಮುಖ್ಯತೆ ಕೊಡ್ತಾರೆ ಅದನ್ನು ನಾವು ನಿರಾಕರಿಸೋದಕ್ಕೆ ಆಗಲ್ಲ ಅಷ್ಟರ ಮಟ್ಟಿಗಿನ ಒಂದು ಗೌರವ ನಮ್ಮ ನಿರ್ಮಾಪಕರು ಮಂಜಣ್ಣ ಕೊಡ್ತಾರೆ ಸೊ ಅದು ಎರಡು ಸರಿ ಆಯಿತು ಅದು ಶಿಕಾರಿ ಸಮಯದಲ್ಲಿ ಒಂದು ಸರಿ ನಂತರ ಈ ಚಿತ್ರದಲ್ಲಿ ಬಹಳ ವಿಶೇಷವಾದಂಥ ಪಾತ್ರ ಆ್ಯಂಡ್ ನಮ್ಮ ಬಗ್ಗೆ ನಾವೇ ಹೊಗಳ್ಕೊಳ್ಳೋದು ತಪ್ಪಾ ಬಿಡುತ್ತೆ ಅದು ಎಸ್ ನಾರಾಯಣ್ ಸರ್ ಅವರ ನಿರ್ದೇಶನದಲ್ಲಿ ನನಗೂ ಭಾಳ ಅವ್ರ ಬಗ್ಗೆ ಕೇಳಿದ್ದೆ ಭಾಳ ಪರ್ಫೆಕ್ಷನಿಸ್ಟು ಭಾಳ ಸೀರಿಯಸ್ ಮನುಷ್ಯ ಸರ್ ಕೇಳಿದರು ಹೌದಾ ಹೀಗೆಲ್ಲ ನನ್ನ ಬಗ್ಗೆ ಏನೇನೋ ಇಮೇಜ್ ಇದೆ ಅಂತೆ ನಿಮಗೂ ಹಂಗೆ ಅನ್ನಿಸ್ತಾ ಅಂತೆಲ್ಲ ಕೇಳಿದರು ನನಗೆ ಬಟ್ ನಮಗೆ ಮೊದಲಿಂದನೂ ಒಂದು ಸ್ವಲ್ಪ ಅಭಿನಯವನ್ನು ಆರಾಧಿಸೋದ್ರಿಂದ ಅದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದರಿಂದ ಮೊದಲಿಂದ ನಮಗೆ ಒಳ್ಳೊಳ್ಳೆ ಪಾತ್ರಗಳು ಒಳ್ಳೊಳ್ಳೆ ನಿರ್ದೇಶಕರುಗಳು ನಮ್ಗೆ ಸಿಕ್ಕಲಿ ಏನೋ ಅದರೊಳಗೆ ತೊಡಗಿಸ್ಕೊಳೋಣ ಜೀವಿಸ್ಕೋಣ ಪಾತ್ರ ಅನ್ನೋದು ಎಷ್ಟೋ ಸಮಯ ಇರ್ತದೆ ಬಟ್ ಕೆಲವಾರು ಸಮಯ ನಮಗೆ ಆ ಥರದ ಪಾತ್ರಗಳು ಆ ಥರದ ಕಥೆಗಳು ಆ ಥರದ ನಿರ್ದೇಶಕರು ಸಿಗದೆ ಹೋಗ್ಬಿಡುತ್ತೆ ಸೊ ಬಹಳ ಅದ್ಭುತವಾಗಿತ್ತು ಅವ್ರ ಜೊತೇಲಿನ ಎಕ್ಸ್ಪೀರಿಯನ್ಸ್ ಸರ್ ನನ್ನ ಕಡೆಯಿಂದ ಏನಾದರೂ ಅಲ್ಲಿ ಇಲ್ಲಿ ಕೆಲವೊಮ್ಮೆ ಏನಾಗ್ಬಿಡೋದು ನನಗೆ ಸಮಾಧಾನ ಆಗ್ದಲ್ಲ ಇದ್ದಾಗ ಒನ್ ಮೋರ್ ಅನ್ಬಿಡ್ತಿದ್ದೆ ನಂಗೆ ಗೊತ್ತಿಲ್ಲದೆ ಬಟ್ ಎಸ್ ನಾರಾಯಣ್ ಸರ್ ಅವರು ಎಂಥ ನಿರ್ದೇಶಕರು ಅಂತಂದರೆ ನಾನು ಇರಬೇಕಾದ್ರೆ ನಯ ಅಂತ ಕೇಳುವಂಥವ್ರು ಸೊ ಹಾಗಾಗಿ ಅದು ಗೊತ್ತಿಲ್ಲದೆ ಮಾಡಿರುವಂಥದ್ದು ಆ ಥರದ ಪ್ರಮಾದಗಳಾಗಿದ್ದರೆ ದಯಮಾಡಿ ಎಸ್ ನಾರಾಯಣ್ ಸರ್ ಅವರು ಕ್ಷಮಿಸ್ಬೇಕು ಯಾಕೆಂತಂದರೆ ಅದನ್ನು ಅವ್ರನ್ನ ಓವರ್ಟೇಕ್ ಮಾಡುವಂಥದ್ದಲ್ಲ ನಿರ್ದೇಶಕರನ್ನು ಓವರ್ಟೇಕ್ ಮಾಡುವಂಥದ್ದಲ್ಲ ಆದರೆ ನಮಗೆಲ್ಲೂ ಸಮಾಧಾನ ಆಗಿರಲ್ಲ ಯಾವುದೋ ಒಂದು ಎಕ್ಸ್ಪ್ರೆಷನೋ ಯಾವುದೋ ಒಂದು ವಾಕ್ಯವೋ ಯಾವುದೋ ಒಂದು ಪದವೋ ಏನೋ ಇನ್ನೂ ಏನೋ ಬೇಕು ಅದು ಡಬ್ಬಿಂಗಲ್ಲಿ ಆಯ್ತದು ಸೋ ಆ ಥರದ್ದು ಆದಾಗ ನಮಗೂ ಏನೋ ತಪ್ಪು ತಿಳ್ಕೊಂಬಿಟ್ರೆ ಏನಪ್ಪ ಅಂತ ನಂತರ ಅನಿಸಿರುತ್ತೆ ಸೊ ಆ ಥರದ್ದು ತಮಗೇನಾದರೂ ಹಾ ಆಗಿದ್ದರೆ ಡೈಮಡಿಕ್ಷನ್ಸೀಸ ಒಟ್ಟಾರೆ ಒಂದು ಅದ್ಭುತವಾದ ಅನುಭವ ಖುಷಿ ಕೊಡ್ತು ಏನೋ ಅಂತಾರಲ್ಲ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಮನೆಗೆ ಹೋಗಿ ವಾಪಸ್ಸು ನಿಮ್ಮ ಮೇಲೆ ತಲೆ ಇಟ್ಟಾಗ ಖುಷಿ ಕೊಡಬೇಕು ವ್ಯಕ್ತಿಗೆ ನೆಮ್ಮದಿ ನಿದ್ದೆ ಬರಬೇಕು ಅದಾಯಿತು ಈ ಚಿತ್ರದ ಮುಖಾಂತರ ಆ್ಯಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಿರ್ಮಾಪಕರೇ ಆ್ಯಂಡ್ ವಿಜಿ ಸರ್ ಆ್ಯಂಡ್ ಬೋತ್ ಆಫ್ ದೀಸ್ ಯಂಗ್ಸ್ಟರ್ಸ್ ಎಲ್ರಿಗೂ ಒಳ್ಳೆಯದಾಗಲಿ ಚಿತ್ರ ಇಪ್ಪತ್ತೊಂದಕ್ಕೆ ಬರ್ತಾ ಇದೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಪ್ರಚಾರ ದಯಮಾಡಿ ಎಲ್ಲ ಕನ್ನಡ ಚಿತ್ರಗಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನನಗೆ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾರುತ ತಂಡಕ್ಕೆ ಧನ್ಯವಾದಗಳು